ಸೂಪರ್ ಪ್ರೈಮ್ 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಇಡೀ ದಿವಸದ ಪ್ರಮುಖ ಸುದ್ದಿಗಳನ್ನು ಸೂಪರ್ ಪ್ರೈಮ್ನಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಸಾಲದ ಹೆಸರಲ್ಲಿ ಕಿರುಕುಳ ಕೊಟ್ರೆ ಬೀಳುತ್ತೆ ಕೇಸ್, ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂದ್ರು ಸಿಎಂ. ಇದು News18 ಮೆಗಾ ಇಂಪ್ಯಾಕ್ಟ್. ಧಾರವಾಡದ ಗರ್ಭಿಣಿಗೂ ಫೈನಾನ್ಸ್ ಶೂಲ, ಗದಗದಲ್ಲಿ ಅರೆಬೆತ್ತಲೆ ಮಾಡಿ ರಾಕ್ಷಸರ ಆರ್ಭಟ, ಸಾಲಕ್ಕೆ ಹೋಯಿತು ಹಲವರ ಜೀವ. ಬಳ್ಳಾರಿ ದೋಸ್ತಿಗಳ ಮಧ್ಯೆ ಜಾತಿ ಫೈಟ್, ಎಸ್ಪಿಗೆ ದೂರು ಕೊಟ್ಟರು ರಾಮುಲು ಫ್ಯಾನ್ಸ್. ಸಿಬಿಐ ಎದುರಿಸಿದವನಿಗೆ ಇದ್ಯಾವ ಲೆಕ್ಕ ಅಂದ್ರು ರೆಡ್ಡಿ. 76ನೇ ಗಣರಾಜ್ಯದ ಹಬ್ಬಕ್ಕೆ ಸಕಲ ತಯಾರಿ, ಮುಖ್ಯ ಅತಿಥಿಯಾಗಿ ಇಂಡೋನೇಷ್ಯಾ ಅಧ್ಯಕ್ಷರು ಭಾಗಿ. ರಾಜ್ಯದ ಟ್ಯಾಬ್ಲೋ ಜೊತೆ ಪದ್ಮಶ್ರೀಯ ಗರಿ. ಮುಂಬೈ ದಾಳಿಯ ಸಂಚುಕೋರನಿಗೆ ನಡುಕ, ಉಗ್ರನ ಹಸ್ತಾಂತರಕ್ಕೆ ಒಪ್ಪಿದ ಅಮೆರಿಕ. 14 ವರ್ಷದ ನಂತರ ಉಗ್ರ ರಾಣಾಗೆ ಕಾದಿದೆ ನರಕ.